Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಆಕ್ನೆ ಕ್ರೀಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ನಮ್ಗೆ ತುಂಬಾನೇ ಫೇಸ್ ಅಲ್ಲಿ ಮೊಡವೆಗಳೆಲ್ಲ ಆಗ್ಬಿಟ್ಟಿದೆ, ಸೊ ನಾವ್ ಎಷ್ಟೊಂದು ಕ್ರೀಮ್ಸ್ ಗಳನ್ನ ಎಷ್ಟೊಂದು ಟ್ರೀಟ್ಮೆಂಟ್ ಗಳೆಲ್ಲ ತಗೊಂತಾ ಇದೀವಿ, ಬಟ್ ನಮ್ಗೆ ರಿಸಲ್ಟೇ ಸಿಗ್ತಾ ಇಲ್ಲ. ಸೊ ತುಂಬಾ ನಮ್ಗೆ ಎಫೆಕ್ಟಿವ್ ರಿಸಲ್ಟ್ ಕೊಡ್ಬೇಕು ಅಂದ್ರೆ ನಮ್ಗೆ ಫಸ್ಟ್ ಯೂಸ್ ಅಲ್ಲಿ ನಮ್ಗೆ ರಿಸಲ್ಟ್ ಸಿಗ್ಬೇಕು. ಸೊ ಆ ರೀತಿನಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಬೆಸ್ಟ್ ಕ್ರೀಮ್ ಇದ್ರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಡಾಕ್ಟರ್ ಒಂದ್ ಕ್ರೀಮ್ ನಂಗೆ ತೋರಿಸಿದ್ದಾರೆ, ಅದನ್ನ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ನಿಮ್ಗೆ ಏನಾದ್ರು ಆಕ್ಟಿವ್ ಆಗಿ ಏನಾದ್ರು ಇತ್ತು ಮೊಡವೆ, ಆಲ್ರೆಡಿ ಪಿಂಪಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರು ಕೂಡ ಯೂಸ್ ಮಾಡ್ಬೋದು. ಸೊ ನೀವೀಗ ಇವತ್ತು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಮಾರ್ನಿಂಗ್ ನೀವು ಎದ್ದಾಗ ನಿಮ್ಮ ಫೇಸ್ ಅಲ್ಲಿ ಏನ್ ಇಷ್ಟು ದಪ್ಪ ಏನಾದ್ರು ಇತ್ತು ಅಂತ ಆಕ್ನೆ ಅಂದ್ರೆ ಅದು ಮಿನಿಮೈಸ್ ಆಗಿರುತ್ತೆ, ಓಕೆನಾ? ಸೊ ಫಸ್ಟ್ ಯೂಸ್ ಅಲ್ಲಿ ನಿಮ್ಗೆ ಈ ರೀತಿ ರಿಸಲ್ಟ್ ಚೇಂಜಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇದು ಕ್ಲಿನಿಕಲಿ ಪ್ರೂವ್ ಆಗಿದೆ. ಸೊ ಹಾಗಾಗಿ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೇನೆ, ಯಾವ್ದು ಆ ಒಂದು ಕ್ರೀಮ್ ಹೇಗೆ ಯೂಸ್ ಮಾಡ್ಬೇಕು, ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ, ಅಂಡ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ, ಎಲ್ಲದೂ ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬೇಡಿ, ಫುಲ್ ವಿಡಿಯೋನ ವಾಚ್ ಮಾಡಿ. ಹಾಗೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ರ ಚಾನಲ್ ಅಲ್ಲಿ ಅಂತ ಹೇಳಿದ್ರೆ, ಸೊ ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫಸ್ಟ್ ಯೂಸ್ ಅಲ್ಲೇ ಆ ಮೊಡವೆಗಳೆಲ್ಲದೂ ಕೂಡ ಕ್ಲಿಯರ್ ಮಾಡುವಂತ ಆ ಒಂದು ಕ್ರೀಮ್ ಯಾವ್ದು ಅಂತ ಹೇಳಿದ್ರೆ Novology acne rescue spot corrector ಅಂತ ಹೇಳಿ ನೋಡ್ತಾ ಇದೀರಲ್ವಾ, ಪ್ಯಾಕೇಜಿಂಗ್ ಈ ರೀತಿ ಇರುತ್ತೆ. ಸೊ ಇದು ನಿಮಗೆ ಟೂ ಪ್ಯಾಕ್ ಅಲ್ಲಿ ಕೂಡ ನಿಮಗೆ ಸಿಗ್ಬೋದು. ಸಪೋಸ್ ನಿಮ್ಗೆ ಏನಾದ್ರು ಇಷ್ಟ ಆಗಿ ಆರ್ಡರ್ ಮಾಡಿದಾಗ ನಿಮಗೆ ಓಲ್ಡ್ ಒನ್ ಪ್ಯಾಕ್ ಅಲ್ಲಿ ಕೂಡ ಬರ್ಬೋದು ಅಥವಾ ನ್ಯೂ ಒನ್ ಪ್ಯಾಕ್ ಅಲ್ಲಾದ್ರೂ ಕೂಡ ಬರ್ಬೋದು. ಸೊ ಯಾವ್ದೇ ಪ್ಯಾಕ್ ಅಲ್ಲಾದ್ರೂ ಬಂದು ಕೂಡ ಬೋತ್ are same, ಓಕೆನಾ? ಅದ್ರಲ್ಲಿ ಯಾವ್ದೇ ರೀತಿ ಡೌಟೇ ಇಲ್ಲ. ಅಂಡ್ ಇದು ಜೆಲ್ ಫಾರ್ಮ್ ಅಲ್ಲಿ ಇರುತ್ತೆ, ಸರಿನಾ? ಈ ಒಂದು ಜೆಲ್ ನೀವು ಯೂಸ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ, ನಿಮ್ಗೆ ಏನಾದ್ರು ಆಲ್ರೆಡಿ ಮೊಡವೆ ಇತ್ತು, ಆಕ್ಟಿವ್ ಆಗಿ ಏನಾದ್ರು ಇತ್ತು, ಮತ್ತೆ ಪಿಂಪಲ್ಸ್ ಆಲ್ರೆಡಿ ಬಂದಿತ್ತು, ಮತ್ತೆ ಇನ್ ಫ್ಯೂಚರ್ ಅಲ್ಲಿ ಬರ್ತಾ ಇರೋ ಹಾಗೆ ಕೂಡ ಇದು ಪ್ರೊಟೆಕ್ಷನ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಏನಾದ್ರು ನಿಮ್ಗೆ ವೈಟ್ ಹೆಡ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ಅದು ಕೂಡ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಅಂಡ್ ಈ ಒಂದು ಜೆಲ್ ಯೂಸ್ ಮಾಡಿದಾಗ ನಿಮ್ಗೆ ಯಾವ್ದೇ ರೀತಿ ಒಂಥರ ಇರಿಟೇಷನ್ ಆಗೋದು, ರೆಡ್ನೆಸ್ ಆಗುವಂತದ್ದು, ಅಥವಾ ಈ ತರ ಕೆರ್ಕೋಬೇಕು ಅಂತ ಅನ್ಸೋದು, ಸೊ ಆ ರೀತಿ ನಿಮ್ಗೆ ಫೀಲ್ ಕೊಡೋದಿಲ್ಲ, ತುಂಬಾ ಕಾಮ್ ಆಗಿರತ್ತೆ ಅಂತಾನೆ ಹೇಳ್ಬೋದು ಈ ಒಂದು ಜೆಲ್, ಓಕೆನಾ? ಸೊ ಬೇರೆ ನೀವು ಆಕ್ನೆ ಜೆಲ್ ಅಥವಾ ಆಕ್ನೆ ಕ್ರೀಮ್ ಗಳನ್ನ ನೋಡಿರ್ತೀರಾ, ನೀವು ಅಪ್ಲೈ ಮಾಡಿದಾಗ ಆ ಏರಿಯಾ ತುಂಬಾ ನಿಮ್ಗೆ ಒಂದ್ ರೀತಿ ಕಡ್ತಾ ಆಗ್ತಾ ಇರತ್ತೆ ಅಥವಾ ಅದನ್ನ ವಾಶ್ ಔಟ್ ಮಾಡ್ಬೇಕು ಅಂತ ಅನಿಸ್ತಾ ಇರತ್ತೆ. ಬಟ್ ಇದು ನಿಮ್ಗೆ ಆ ರೀತಿ ಕೊಡೋದಿಲ್ಲ, ತುಂಬಾ ನಿಮ್ಗೆ ಕಾಮಿಂಗ್ ತುಂಬಾ ನಿಮ್ಗೆ ಕಾಮಿಂಗ್ ಫೀಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಜೆಲ್ ಡೀಪ್ ಆಗಿ ಆ ಒಂದು ಪಿಂಪಲ್ಸ್ ಏನಲ್ಲಿ ನೀವು ಯೂಸ್ ಮಾಡಿರ್ತೀರಲ್ವಾ, ಸೊ ಅದ್ರ ಒಳಗಡೆ ಡೀಪ್ ಆಗಿ ಅಬ್ಸರ್ವ್ ಆಗಿ ಆಕ್ನೆ ಕಾಸಿಂಗ್ ಬ್ಯಾಕ್ಟೀರಿಯಾಸ್ ಏನಿರತ್ತೆ ಅಲ್ವಾ, ಅದೆಲ್ಲದೂ ಕೂಡ ಪರ್ಮನೆಂಟ್ ಆಗಿ ಕ್ಲಿಯರ್ ಮಾಡುತ್ತೆ, ಓಕೆನಾ? ಅದೆಲ್ಲದೂ ಕೂಡ ಕಿಲ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಗುಡ್ ಬ್ಯಾಕ್ಟೀರಿಯಾಸ್ ಗಳು ನಿಮ್ಮ ಸ್ಕಿನ್ ಒಳಗಡೆ ಏನು ಜನರೇಟ್ ಆಗ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬ್ಯಾಡ್ ಬ್ಯಾಕ್ಟೀರಿಯಾಸ್ ಗಳೆಲ್ಲದೂ ಕೂಡ ಕಿಲ್ ಮಾಡುತ್ತೆ, ಮತ್ತೆ ಆಕ್ನೆ ಕಾಸಿಂಗ್ ಬ್ಯಾಕ್ಟೀರಿಯಾಗಳನ್ನು ಕೂಡ ಇದು ಪರ್ಮನೆಂಟ್ ಆಗಿ ಕಿಲ್ ಮಾಡುತ್ತೆ ಅಂತಾನೆ ಹೇಳ್ಬೋದು. Because ಇದರಲ್ಲಿ ಥೈಮಾಲ್ ಅಂಡ್ ಟೆರೆಪಿನಾಲ್ ಅನ್ನೋ ಒಂದು ಎರಡು ಇಂಗ್ರೀಡಿಯೆಂಟ್ ಇದೆ. ಸೊ ಹಾಗಾಗಿ ನಿಮಗೆ ಇಷ್ಟು ಬೇಗ ರಿಸಲ್ಟ್ ಸಿಗೋದಂದ್ರೆ ಫಸ್ಟ್ ಯೂಸ್ ಅಲ್ಲಿ ನಿಮಗೆ ರಿಸಲ್ಟ್ ಸಿಗೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಈ ಎರಡು ಇಂಗ್ರೀಡಿಯೆಂಟ್ ಆಗಿರುತ್ತೆ, ಓಕೆನಾ? ಮತ್ತೆ ಕೆಲವರಿಗೆ ಎಕ್ಸೆಸಿವ್ ಆಯಿಲ್ ಪ್ರೊಡಕ್ಷನ್ ಇಂದ ಪಿಂಪಲ್ಸ್ ಎಲ್ಲ ಬಂದಿರುತ್ತೆ ನೋಡಿ. ಸೊ ಎಕ್ಸೆಸಿವ್ ಆಯಿಲ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು, because ಇದರಲ್ಲಿ ನಿಯಾಸಿನಮೈಡ್ ಒಂದು ಇಂಗ್ರೀಡಿಯೆಂಟ್ ಇದೆ, ಓಕೆನಾ? ಸೊ ಈ ಮೂರು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು ಈ ಒಂದು ಜೆಲ್ ಅಲ್ಲಿ ಇರೋದ್ರಿಂದ ಫಸ್ಟ್ ಯೂಸ್ ಅಲ್ಲೇ ನಿಮ್ಗೆ ಫುಲ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಈಗ ಸ್ವಲ್ಪ ಸೈಜ್ ಅಲ್ಲಿ ನಿಮಗೆ ಅಂದ್ರೆ ಮಿನಿಮೈಸ್ ಆಗುತ್ತೆ, ಓಕೆನಾ? ಸ್ವಲ್ಪ ತುಂಬಾ ಜನಕ್ಕೆ ತುಂಬಾ ದೊಡ್ಡ ಬಿಗ್ ಸೈಜ್ ಅಲ್ಲಿ ಇರುತ್ತೆ. ಸೊ ಅವರಿಗೆ ಸ್ಮಾಲ್ ಸೈಜ್ ಬಂದ್ಬಿಟ್ಟಿರುತ್ತೆ ಫಸ್ಟ್ ಯೂಸ್ ಅಲ್ಲೇ. ಸ್ಮಾಲ್ ಸೈಜ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಕ್ಲಿಯರ್ ಆಗಿರೋ ತರ ನಿಮಗೆ ಫೀಲ್ ಕೊಡುತ್ತೆ, ಓಕೆನಾ? ಸೊ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಏಳು ದಿನದಲ್ಲಿ ಅಂದ್ರೆ ಒಂದ್ ವೀಕ್ ಅಲ್ಲಿ ನಿಮಗೆ ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಸುಮಾರು ಜನ ಸುಮಾರು ಖರ್ಚುಗಳನ್ನ ಮಾಡಿರ್ತೀರಾ, ಟ್ರೀಟ್ಮೆಂಟ್ ಗಳನ್ನ ತಗೊಂಡಿರ್ತೀರಾ, ಬಟ್ ಹೋಗಿರತ್ತೆ ಮತ್ತೆ ಅಗೈನ್ ಬಂದಿರತ್ತೆ ಅಲ್ವಾ? ಬಟ್ ಈ ಒಂದು ಜೆಲ್ ನೀವು ಯೂಸ್ ಮಾಡೋದ್ರಿಂದ ಪರ್ಮನೆಂಟ್ ಆಗಿ ಹೋಗುತ್ತೆ, ಮತ್ತೆ ಅಗೈನ್ ಬರ್ದಿರೋ ರೀತಿನಲ್ಲಿ ಕೂಡ ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಜೆಲ್ ಎಲ್ಲಾ ಸ್ಕಿನ್ ಟೈಪ್ ವರ್ಗೂ ಕೂಡ ಸೂಟ್ ಆಗುತ್ತೆ. ನಿಮ್ಗೆ ಯಾವ್ದೇ ಸ್ಕಿನ್ ಟೈಪ್ ಆದ್ರೂ ಕೂಡ ನೀವು ಯೂಸ್ ಮಾಡಬಹುದು. Because ನಾನು ಆಗ್ಲೇ ಹೇಳ್ದೆ, ಯಾವ್ದೇ ರೀತಿ ನೀವು ಅಪ್ಲೈ ಮಾಡಿದಾಗ ನಿಮಗೆ ಇರಿಟೇಷನ್, ರೆಡ್ನೆಸ್ ಆಗೋದಿಲ್ಲ, ಕೂಲಿಂಗ್ ನಿಮ್ಗೆ ಫೀಲ್ ಕೊಡುತ್ತೆ ಅಂತ ಹೇಳ್ದೆ ಅಲ್ವಾ? ಸೊ ಸಪೋಸ್ ನಿಮ್ಗೆ ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಇತ್ತು ಅಥವಾ ಆಕ್ನೆ ಪ್ರೋನ್ ಸ್ಕಿನ್ ಇತ್ತು ಅಂತ ಹೇಳಿದ್ರು ಕೂಡ ನೀವು ಯೂಸ್ ಮಾಡಬಹುದು. ನಿಮ್ಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಈ ಒಂದು ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಇದನ್ನ ನೈಟ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ಮಾರ್ನಿಂಗ್ ಟೈಮ್ ನೀವು ಯೂಸ್ ಮಾಡೋ ಹಾಗಿಲ್ಲ. ಸೊ ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀಟಾಗಿ ಫೇಸ್ ಎಲ್ಲದು ಕೂಡ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಎಲ್ಲ ಆಗಿ ಫುಲ್ ಡ್ರೈ ಆದ್ಮೇಲೆ ನೀವು ಸ್ವಲ್ಪ ಕ್ವಾಂಟಿಟಿ ಟೀ ಸೈಜ್ ಅಲ್ಲಿ ತಗೋಬೇಕಾದ್ರೆ ಸಾಸಿವೆ ಕಾಳಷ್ಟು ಸೈಜ್ ಅಲ್ಲಿ ತಗೊಂಡು ಎಲ್ಲಿ ನಿಮಗೆ ಪಿಂಪಲ್ಸ್ ಇದೆ ಸೊ ಅಲ್ಲಿ ಮಾತ್ರ ಜಸ್ಟ್ ಈ ರೀತಿನಲ್ಲಿ ನೀವು ಅಪ್ಲೈ ಮಾಡಿ, ಡಾಟ್ ಅಪ್ಲೈ ಮಾಡಿ, ಓಕೆನಾ? ಸೊ ಅಲ್ಲಿ ಟೀ ನೀವು ರಬ್ ಮಾಡೋದಾಗಿರ್ಬೋದು ಅಥವಾ ಮಸಾಜ್ ಮಾಡೋದು, ಜೋರಾಗಿ ಉಜ್ಜೋದು, ಸೊ ಆ ರೀತಿ ಮಾಡೋ ಹಾಗಿಲ್ಲ. ಎಲ್ಲಿ ನಿಮ್ಗೆ ಪಿಂಪಲ್ಸ್ ಇದೆ ಆ ಏರಿಯಾದಲ್ಲಿ ಮಾತ್ರ ನೀವು ಹಾಕ್ಬೇಕು. ಅದನ್ನ ಬಿಟ್ಟು ನಾರ್ಮಲ್ ಈಗ ಏನು ಏರಿಯಾದಲ್ಲಿ ನಿಮ್ಗೆ ಪಿಂಪಲ್ಸ್ ಇಲ್ಲ ಅಂತ ಹೇಳಿದ್ರೆ ಅಲ್ಲೆಲ್ಲ ನೀವು ಅಪ್ಲೈ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಎಲ್ಲಿ ನಿಮ್ಗೆ ಪಿಂಪಲ್ಸ್ ಇದೆ ಜಸ್ಟ್ ನೀವು ಡಾಟ್ ಇಡಿ ಅಷ್ಟೇ, ಓಕೆನಾ? ಸೊ ಡಾಟ್ ಇಟ್ಟು ಮಸಾಜ್ ಮಾಡೋದು ಏನು ಮಾಡಬೇಡಿ, ಜಸ್ಟ್ ನಿಮ್ ಡಾಟ್ ಇಟ್ಕೊಂತ ಬನ್ನಿ, ನಿಮ್ಗೆ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಇಡಿ, ಓಕೆನಾ? ಸೊ ಇದೆಲ್ಲದೂ ಕೂಡ ಫುಲ್ ಡ್ರೈ ಆದ್ಮೇಲೆ ನೀವು ಮಲಗಲಿಕ್ಕೆ ಹೋಗಿ ಅಂಡ್ ಮಾರ್ನಿಂಗ್ ನೀವು ಅಗೇನ್ ಫೇಸ್ ವಾಶ್ ಮಾಡ್ಕೊಂಡು ನಿಮ್ಮ ಸ್ಕಿನ್ ಕೇರ್ ರುಟೀನ್ ಏನಿರುತ್ತೆ, ಸೀರಮ್, ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ನೀವು ಮಸ್ಟ್ ಅಂಡ್ should ನೀವು ಯೂಸ್ ಮಾಡಲೇಬೇಕು, ಓಕೆನಾ? ಸೊ ಇದನ್ನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಲ್ಲ ನಿಮ್ಗೆ ಟ್ಯಾನ್ ಆಗುವಂತದ್ದು ಮತ್ತೆ ನಿಮ್ಗೆ ಏನು ನಿಮ್ಗೆ ಏನೋ ರೀತಿ ನಿಮ್ಗೆ ಸನ್ ಪ್ರೊಟೆಕ್ಷನ್ ನಿಮ್ಗೆ ಸಿಗ್ಬೇಕು ಅಂತ ಹೇಳಿದ್ರೆ ಸೊ ನೀವು ಈ ಒಂದು ರುಟೀನ್ ನೀವು ಮಾರ್ನಿಂಗ್ ಮಸ್ಟ್ ಅಂಡ್ should ನೀವು ಫಾಲೋ ಮಾಡಲೇಬೇಕು, ಓಕೆನಾ? ಸೊ ನಿಮ್ ಸ್ಕಿನ್ ಟೈಪ್ಗೆ ಅದು ಸೂಟಬಲ್ ಇರುತ್ತೆ, ಆ ಒಂದು ಪ್ರಾಡಕ್ಟ್ಸ್ ಗಳನ್ನ ನೀವು ಯೂಸ್ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ನೀವು ಯೂಸ್ ಮಾಡಿದ್ರೆ ಒಂದು ಕ್ರೀಮ್ ನೀವು ಸೆವೆನ್ ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಕ್ರೀಮ್ ಎಲ್ಲಾ ಫಾರ್ಮಸಿ ಶಾಪ್ ಅಲ್ಲೂ ಕೂಡ ಸಿಗುತ್ತೆ, ಅಂಡ್ ಆಲ್ಸೋ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಅಂಡ್ ಈ ಒಂದು ಕ್ರೀಮ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿ ಫೈನಲ್ ಆಗಿ ಈಗ ನೋಡೋಣ. ಸೊ ಈ ಒಂದು ಕ್ರೀಮ್ ಸ್ವಲ್ಪ ನಿಮ್ಗೆ ಕಾಸ್ಟಿಂಗ್ ಅಲ್ಲಿ ಸಿಗುತ್ತೆ, ತರ್ಟಿ ಗ್ರಾಮಿಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಅಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಒನ್ ಟೈಮ್ ನೀವು ತಗೊಂಡ್ರೆ ಸಾಕು, ಏಳು ದಿನದಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನೀವು ಕೇಳ್ಬೋದು ಮ್ಯಾಮ್ ಏನ್ ಇಷ್ಟು ಕಾಸ್ಟ್ಲಿ ಇರುವಂತ ಕ್ರೀಮ್ ತೋರಿಸ್ತಿದ್ದೀರಾ ಅಂತ ಹೇಳಿ. ಸೊ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ನಿಮ್ಗೆ ಫಸ್ಟ್ ನಿಮ್ಗೆ ಫಸ್ಟ್ ಯೂಸ್ ಅಲ್ಲೇ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಸೊ ಸಪೋಸ್ ನಿಮ್ ಫ್ರೆಂಡ್ಸ್ ಇರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿಗಾದ್ರು ಪಿಂಪಲ್ಸ್ ಇತ್ತು ಅಂತ ಹೇಳಿದ್ರೆ ಶೇರ್ ಮಾಡ್ಕೊಂಡ್ ಬೇಕಾದ್ರೆ ನೀವು ಒಂದು ಕ್ರೀಮ್ ತಗೋಬಹುದು. ಸೊ ಅವಾಗ ನಿಮ್ಗೆ ಇನ್ನೂ ಕಾಸ್ಟ್ ಕಡಿಮೆನೇ ಆಗುತ್ತೆ, ಓಕೆನಾ? ಬಟ್ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಿಗೂ ಕೂಡ ಇಲ್ಲ, ನಿಮ್ಗೆ ಒಬ್ರಿಗೆ ಇದೆ ಅಂತ ಹೇಳಿದ್ರೆ ಸೊ ನೀವು ಆರಾಮಾಗಿ ತಗೊಳ್ಳಿ, ನಿಮ್ಗೆ ರಿಸಲ್ಟ್ ಸಿಗತ್ತೆ. ಇಲ್ಲ ನಮ್ಗೆ ಬೇರೆ ಕ್ರೀಮ್ ಬೇಕು, ಸ್ವಲ್ಪ ರಿಸಲ್ಟ್ ಡಿಲೇ ಆದ್ರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಆಲ್ರೆಡಿ ನನ್ನ ಚಾನಲ್ ನಲ್ಲಿ ಸಾಕಷ್ಟು ನಿಮ್ಗೆ ವಿಡಿಯೋಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಕಮೆಂಟ್ ಮಾಡಿ, ಬೇಕಾದ್ರೆ ನಾನು ಲಿಂಕ್ ನ ನಿಮ್ಗೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ, ಹೋಪ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಏನೋ ಡೌಟ್ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಎಲ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.